ಭಕ್ತಜನ ಭಾಗ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿತ್ಕನ ಪ್ರಭ ಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವಯೇ ಪುರ ಶ್ರೇಯ ಜಯ ಸೋಮನಾಥ ಜಯ ದೇವ ಜಯ ವಿರತಂ ಶಿವಾಧವ. ಭಾರತ ಮಾತೆಯನ್ನು ಸ್ಮರಿಸಿ ವಂದಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಸದ್ಗುರುವಿನನ್ನು ಸ್ಮರಿಸಿ, ವಿಶ್ವದ ಸರ್ವಸಂತರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿ ಶ್ರೀಪಾದಕ್ಕೆ ವಂದಿಸಿ, ಕನ್ನಡ ನಾಡಿಗೆ ಸಾಹಿತ್ಯದ ಮುಖಾಂತರವಾಗಿ ಅನೇಕ ಮೌಲಿಕ ಕೃತಿಗಳನ್ನು ಕೊಟ್ಟಿರ್ತಕ್ಕಂಥ ಕನ್ನಡ ನಾಡಿನ ಪ್ರಾಚೀನ ಮತ್ತು ಅರ್ವಾಚೀನ ಕಾಲದ ಎಲ್ಲ ಸಾಹಿತ್ಯಗಳನ್ನು ಈ ಪವಿತ್ರ ಸಂದರ್ಭದಲ್ಲಿ ಸ್ಮರಿಸಿ, ಭಕ್ತಿಯ ಪುರವಾಗಿರ್ತಕ್ಕಂಥ ಗದ್ಲೆಗಾಂವ್ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕನ್ನಡದ ತಾಲೂಕಿನ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಪವಿತ್ರ ಸಮಾರಂಭಕ್ಕೆ ಆಗಮಿಸಿ ಪಾವನ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು, ಅನುಭಾವಿಗಳು, ಉತ್ತಮ ವಾಗ್ಮಿಗಳು ಆಗಿರ್ತಕ್ಕಂಥ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಯಶಾಂತಲಿಂಗ ಮಹಾಸ್ವಾಮೀಜಿಯವರು ದಿವ್ಯ ಪಾದಕ್ಕೆ ವಂದಿಸಿ, ಸಮ್ಮೇಳನದ ಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಸಾಹಿತಿಗಳು, ಅನುಭಾವಿಗಳು, ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾ ಅನುಭಾವಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿ ಪನ್ನೀರು ಎನ್ನುವಂತಹ ಗ್ರಂಥದ ಮುಖಾಂತರವಾಗಿ ಅತ್ಯಂತ ಶ್ರದ್ಧೆಯಿಂದ ಕರ್ನಾಟಕ ಮಾತೆಯ ಸೇವೆಯನ್ನ ಮಾಡಿರ್ತಕ್ಕಂಥ ಮತ್ತು ಅನುಭವದ ನುಡಿಮುತ್ತುಗಳನ್ನು ಹೇಳಿ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಜನ್ಮದಾತ ಕವಿ ಸನ್ಮಾನ್ಯ ಶ್ರೀ ಜರಗನಹಳ್ಳಿ ಶಿವಶಂಕರ್ ಅವರೇ, ಈ ಒಂದು ಸಮ್ಮೇಳನದ ಅಧ್ಯಕ್ಷರು ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಸಾಹಿತಿಗಳ ಶ್ರೀ ವಿಶ್ವನಾಥ್ ಮುಕ್ತಾರ್ ಅವರೇ, ಪುಸ್ತಕ ಪ್ರೀತಿಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅಂತಕ್ಕಂಥ ಲೇಖನವನ್ನ ಗ್ರಂಥವನ್ನ ಬರೆದಿರ್ತಕ್ಕಂಥ ವಿದ್ಯಾವತಿ ಹಿರೇಮಠರವರೇ, ಚಾಲುಕ್ಯ ನಾಡು ಎನ್ನುವಂಥ ಗ್ರಂಥವನ್ನ ಬರೆದಿರ್ತಕ್ಕಂಥ ಪತ್ರಕರ್ತರಾದ ಶ್ರೀ ಮಾಣಿಕಾರ್ ಹೊರೆಯವರೇ, ಈ ಒಂದು ಕಾರ್ಯಕ್ರಮಕ್ಕೆ ಗ್ರಂಥವನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಎಲ್ ಜಯಣ್ಣನವರೇ, ಸ್ವಾಗತ ಸಮಿತಿಯ ಈ ಒಂದು ಕನ್ನಡ ಸಾಹಿತ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ತಾಲೂಕಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರುದ್ರಮಣಿ ಮಠಪತಿಯವರೇ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುರೇಶ್ ಚನ್ನಶೆಟ್ಟಿಯವರೇ, ಯಾವತ್ತೂ ಈ ಪವಿತ್ರ ಸಮಾರಂಭದಲ್ಲಿ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರ್ತಕ್ಕಂಥ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು.
ಇಂದಿನ ಭವ್ಯ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಅನಿಸ್ತಾ ಇದೆ. ಗದ್ಲೇಗಾಂವ್ ಬಿ ಗ್ರಾಮದಲ್ಲಿ ಈಗಾಗಲೇ ಅನೇಕ ಜ್ಯೋತಿಗಳು ಬೆಳಗ್ತಾ ಇದೆ. ಇಲ್ಲಿ ಬಸವಣ್ಣನ ಜ್ಯೋತಿ ಬೆಳಗ್ತಾ ಇದೆ, ಹನುಮಾನನ ಜ್ಯೋತಿ ಬೆಳಗ್ತಾ ಇದೆ, ವಿಠ್ಠಲ್ ರುಕ್ಮಿಣಿಯ ಜ್ಯೋತಿ ಬೆಳಗ್ತಾ ಇದೆ, ಸಿದ್ಧಾರೂಢರ ಜ್ಯೋತಿ ಬೆಳಗ್ತಾ ಇದೆ, ಹೇಮರೆಡ್ಡಿ ಮಲ್ಲಮ್ಮನ ಜ್ಯೋತಿ ಬೆಳಗ್ತಾ ಇದೆ, ವಾಲ್ಮೀಕಿ ಜ್ಯೋತಿ ಬೆಳಗ್ತಾ ಇದೆ, ಬುದ್ಧನ ಜ್ಯೋತಿ ಬೆಳಗ್ತಾ ಇದೆ, ಹಾರ್ಕೋಳು ಶ್ರೀಗಳ ಜ್ಯೋತಿ ಬೆಳಗ್ತಾ ಇದೆ. ಆದರೆ ಇಂದು ವಿಶೇಷವಾಗಿ ಈ ಒಂದು ಪವಿತ್ರ ಗ್ರಾಮದಲ್ಲಿ, ಗದ್ಲೇಗಾಂವ್ ಗ್ರಾಮದಲ್ಲಿ ಒಂದು ಮಹಾಜ್ಯೋತಿ ಎಂದು ಬೆಳಗಿದೆ. ಆ ಜ್ಯೋತಿ ಬೇರೆ ಯಾವುದು ಅಲ್ಲ, ಕನ್ನಡ ಸಾಹಿತ್ಯದ ಜ್ಯೋತಿ ಎಂದು ಬೆಳಗ್ತಾ ಇದೆ, ಬೆಳಗಿದೆ ಅನ್ನುವಂಥ ಮಾತನ್ನ ಬಹಳ ಖುಷಿಯಿಂದ ಹೇಳ್ತಾ ಇದ್ದೇವೆ. ಯಾಕೆಂದರೆ ಕನ್ನಡ ಸಾಹಿತ್ಯ ಒಬ್ಬ ವ್ಯಕ್ತಿಯ ಸಾಹಿತ್ಯ ಅಲ್ಲ, ಇದು ಬದುಕನ್ನ ಹಸನ ಮಾಡ್ತಕ್ಕಂಥ, ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ಸಾಹಿತ್ಯ ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಕನ್ನಡ ಸಾಹಿತ್ಯ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳಬೇಕಾಗ್ತಾ ಇದೆ. ಇಲ್ಲಿ ಜರಗನಹಳ್ಳಿ ಶಿವಶಂಕರ್ ಅವರು ಬಹಳ ಸುಂದರವಾಗಿರ್ತಕ್ಕಂತಹ ಮಾತುಗಳನ್ನು ಹೇಳಿದ್ರು. ಅವರ ಒಂದು ಪನ್ನೀರು ಎನ್ನುವಂತಹ ಗ್ರಂಥ, ಈಗಾಗಲೇ ಗ್ರಂಥವನ್ನು ಕೊಟ್ಟಿದ್ದಾರೆ, ಪನ್ನೀರು ಎನ್ನುವಂತಹ ಗ್ರಂಥವನ್ನು ಕೊಟ್ಟಿದ್ದಾರೆ. ಆ ಗ್ರಂಥವನ್ನು ನೋಡಿದಾಗ ನಮಗೆ ಬಹಳ ಖುಷಿ ಆಯಿತು. ಯಾಕೆಂದರೆ ಈ ಗ್ರಂಥವನ್ನು ನೋಡಿದಾಗ ಈ ಗ್ರಂಥದ ಮುದ್ರಣ ಎಷ್ಟಾಗಿದೆ ಅಂತಂದ್ರ, ನಮ್ಮ ಕನ್ನಡ ನಾಡಿನಲ್ಲಿ ಬಹಳ ಜನ ಸಾಹಿತಿಗಳಿದ್ದಾರೆ. ಒಂದು ಮುದ್ರಣ ಆಗ್ಬಹುದು, ಎರಡು ಮುದ್ರಣ ಆಗ್ಬಹುದು, ಐದು ಆಗ್ಬಹುದು, 10 ಆಗ್ಬಹುದು. ಆದ್ರೆ ಪನ್ನೀರು ಎನ್ನುವಂತ ಹರಿಗವಾದ ಈ ಗ್ರಂಥ, ಜರಗನಹಳ್ಳಿ ಶಿವಶಂಕರ ಈ ಗ್ರಂಥ ಎಷ್ಟು ಮುದ್ರಣ ಆಗಿದೆ ಅಂದ್ರ 20,000 ಗ್ರಂಥಗಳನ್ನು ಪ್ರಕಟ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರ ನಮ್ಮ ಜರಗನಹಳ್ಳಿ ಶಿವಶಂಕರ್ ಅವ್ರಿಗೆ ಸಲ್ತಾ ಇದೆ. ಅವರು ಕೇವಲ ಒಂದೇ ಒಂದು ಸಲ ಚಿಂಚೋಳಿಯ ಸಾಹಿತ್ಯ ಸಮ್ಮೇಳನ ಬಂದಾಗ ನಾನು ನೋಡೀನಿ, ಬಹಳ ಸುಂದರವಾಗಿ ಅನುಭವದ ಮಾತುಗಳನ್ನ ಹೃದಯ ತುಂಬಿ ಹೇಳ್ತಾ ಇದ್ದಾರೆ. ಮೇಲ್ನೋಟಕ್ಕಾಗಿ ಹೇಳ್ತಕ್ಕಂತಹ ಮಾತುಗಳಲ್ಲ, ಹೃದಯ ತುಂಬಿ ಹೇಳ್ತಕ್ಕಂತಹ ಮಾತು. ಅವರ ಒಂದು ಕವನ ನನ್ನ ನೆನಪಿಗೆ ಬರ್ತಾ ಇದೆ. ಒಂದು ಮಾತು, ಮಹತ್ವದ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಮಾನವನ ನಶ್ವರತೆಯ ಬಗ್ಗೆ, ಮಾನವ ದೇಹದ ಬಗ್ಗೆ ಹೇಳ್ತಾ ಇದ್ದಾರೆ. ಈ ದೇಹ ಒಂದು ಕಣ. ಈ ದೇಹ ಹುಟ್ಟುವುದಕ್ಕಿಂತ ಮೊದಲು ತಂದೆ ತಾಯಿಯ ಗರ್ಭದಲ್ಲಿ ಈ ದೇಹ ಒಂದು ಕಣ, ಸತ್ತ ಮೇಲೆ ಆಗುವುದು ಹೆಣ. ಹುಟ್ಟು ಸಾವುಗಳ ನಡುವೆ ಇಡೀ ಬ್ರಹ್ಮಾಂಡವನ್ನೇ ಬಯಸುವ ಗುಣ, ಬ್ರಹ್ಮಾಂಡವನ್ನೇ ಬಯಸುವ ಗುಣ ಎನ್ನುವಂತ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನಂದ್ರ, ಈಗಾಗಲೇ ಹೇಳಿದ್ರು ಸಾಹಿತ್ಯ ಸಮ್ಮೇಳನದಲ್ಲಿ ನನ್ನ ಹೆಸರಿಲ್ಲ, ನಿನ್ನ ಹೆಸರಿಲ್ಲ ಎನ್ನುವಂತ ಮಾತನ್ನ. ಹೆಸರಿಗಾಗಿ ಬಡಿದಾಡುವಂತಹ ವ್ಯಕ್ತಿಗಳನ್ನ ನಾವು ಕಾಣ್ತಾ ಇದ್ದೀವಿ. ಆದರೆ ದೇವರ ತತ್ವಕ್ಕಾಗಿ, ಕಲ್ಯಾಣಕ್ಕಾಗಿ, ದಾಸೋಹಕ್ಕಾಗಿ, ಕನ್ನಡಕ್ಕಾಗಿ ದುಡಿಯತಕ್ಕಂತಹ ವ್ಯಕ್ತಿಗಳು ಇವತ್ತು ಬೇಕಾಗ್ಯದ. ಆ ದಿಶೆಯಲ್ಲಿ ನಿಜವಾಗಿಯೂ ಕೂಡ ನಮಗೆ ದೇವರ ಆಶೀರ್ವಾದ ಕೃಪೆ ಆಗಬೇಕಾದ್ರ ಸಾಹಿತ್ಯಕ್ಕಾಗಿ, ಸಂಸ್ಕೃತಿಗಾಗಿ ಯಾರು ಹೋರಾಡ್ತಾ ಇದ್ದಾರೋ, ದುಡಿತಾ ಇದ್ದಾರೋ ಅವರಿಗೆ ಮಾತ್ರ ದೇವರ ಆಶೀರ್ವಾದ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ನನಗೇನ್ ಖುಷಿ ಆಗ್ತಾ ಇದೆ ಅಂತಂದ್ರ, ಇಲ್ಲಿ ಇವತ್ತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮ ಹೆಂಗಂದ್ರ, ಬಹಳ ಜನ ಜಾತ್ರಾ ಮಹೋತ್ಸವದಲ್ಲಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ಅಂತ ಮಾಡ್ತಾರೆ. ಊರ್ ತುಂಬಾ ಎಲ್ಲಾ ಹೆಣ್ಮಕ್ಳು ಬಂದು ಪ್ರಣತಿಯಲ್ಲಿ ಎಣ್ಣೆಯನ್ನು ಹಾಕಿ ಬತ್ತಿ ಹಚ್ಚಿ ಒಂದು 5-5 ಕ್ವಿಂಟಲ್ ಎಣ್ಣೆ ಖರ್ಚು ಮಾಡಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡ್ತಾರೆ. ಬಟಗೇರಕ್ ಮಾಡಿದ್ರು, ನೊರಣಾಕ್ ಮಾಡಿದ್ರು, ಮತ್ತ ರಾಚಣ ದೇವ್ರ ಮೇಲೆ ಮಾಡಿದ್ರು, ಬಹಳ ಕಡೆ ಹುಮನಾಬಾದ್ ಮಾಡಿದ್ರು. ಎಲ್ಲಾ ಜಗದ್ಗುರುಗಳನ್ನ ಬರಮಾಡಿಕೊಂಡು ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ಅಂತ ಮಾಡ್ತಾರೆ. ಆದ್ರ ಗದ್ಲೆಗಾವದ ಈ ಕಾರ್ಯಕ್ರಮ ನೋಡಿ ನನಗೆ ಹೇಗೆ ಅನಿಸ್ತಾ ಇದೆ ಅಂದ್ರ, ಇದು ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ಅಷ್ಟೇ ಅಲ್ಲ, ಕೋಟಿ ದೀಪೋತ್ಸವದ ಕಾರ್ಯಕ್ರಮಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮ ಗದ್ಲೆಗಾಂವದ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ. ಇನ್ನೂ ಒಂದು ಮಾತನ್ನ ಹೃದಯ ತುಂಬಿ ಮನ ತುಂಬಿ ಖುಷಿಯಿಂದ ಹೇಳ್ತಾ ಇದ್ದೀನಿ. 52ನೇ ಹುಟ್ಟುಹಬ್ಬ ಕಾರ್ಯಕ್ರಮ ಮಾಡಿದ್ರಿ ಸರ್. ಇದು ನಮ್ಮ 52ನೇ ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡಿ ನಮ್ಮೆಲ್ಲಾ ಭಕ್ತಾದಿಗಳು ಕೂಡಿಕೊಂಡು 52 ವಯಸ್ಸಾಗದ ಅಂತ ತಿಳ್ಕೊಂಡು 52 ತಲೆ ಬಂಗಾರದ ಕಿರೀಟ ಅವ್ರು ಇಟ್ರಿ ಬರಮಾಡಿಕೊಂಡು 52 ತಲೆ ಬಂಗಾರದ ಕಿರೀಟ. ನನಗೆ ಖುಷಿ ಆಯ್ತು ಅವಾಗ. ಆದ್ರ ಈಗ ನನಗೆ ಹೆಂಗಾಗ್ಯದ ಅಂತಂದ್ರ, ಈಗ ನನಗೆ ಬಂಗಾರ ಕಿರೀಟ ಬೇಕಾಗಿಲ್ಲ. ಆದ್ರೂ ಕೂಡ ನನಗೆ ಖುಷಿ ಹೆಂಗಾಗ್ಯದ ಅಂದ್ರ, ಕೇವಲ ಒಂದು ಬಂಗಾರ ಕಿರೀಟ ಅಲ್ಲ, ನೀವೆಲ್ಲಾ ಕೂಡ್ಕೊಂಡು ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಮಾಡಿದ ಮೇಲೆ 10 ಬಂಗಾರದ ಕಿರೀಟ ಇಟ್ಟಷ್ಟು ಖುಷಿ ನನಗೆ ಆಗ್ತಾ ಇದೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ. ಒಂದು ಕಿರೀಟಕ್ಕೆ 50 ತೊಲಿ, ಮತ್ತು 10 ಕಿಲೋ ಅಂದ್ರೆ 10 5 50, 5 ಕಿಲೋ ಆಯ್ತು. 5 ಕಿಲೋ ಅಂದ್ರೆ 1.5 ಕೋಟಿ ರೂಪಾಯಿ. 1.5 ಕೋಟಿಗಿಂತ ಹೆಚ್ಚಿಗೆ ಕೊಟ್ಟಷ್ಟು ಖುಷಿ ನಮಗೆ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲ ಭಕ್ತಾದಿಗಳು, ಯಾಕಂದ್ರ ನಿಜವಾಗಿಯೂ ಕೂಡ ಕರ್ನಾಟಕ ಮಾತೆಯ ಮೇಲೆ, ಯಾಕಂದ್ರ ನಮ್ಮ ತಾಯಿ ಕನ್ನಡ, ನಮ್ಮ ರಕ್ತ ಕನ್ನಡ, ನಮ್ಮ ನುಡಿ ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ಧರ್ಮ ಕನ್ನಡ, ನಮ್ಮ ಉಸಿರು ಕನ್ನಡ. ಕೊನೆಯದಾಗಿ ನಾವು ನೆಲದಲ್ಲಿ ಹೋಗ್ತಕ್ಕಂಥ ನೆಲವೂ ಕೂಡ ಮಣ್ಣಿನಲ್ಲಿ ಹೋಗಬೇಕಾದ್ರೆ ಕನ್ನಡ ನಾಡಿನಲ್ಲೇ ನಾವು ಹೋಗ್ತಾ ಇದ್ದೇವೆ. ಅದಕ್ಕಾಗಿ ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎನ್ನುವಂತ ಮಾತನ್ನ ಕುವೆಂಪು ಅವರು ಹೇಳಿದ್ದಾರೆ. ಯಾರು ಕನ್ನಡ ತಾಯಿಗಾಗಿ ಸೇವೆ ಮಾಡ್ತಾ ಇದ್ದಾರ ಅವರಿಗೆ ದೇವರ ಆಶೀರ್ವಾದ, ಅವರ ಕೈ ಕಲ್ಪವೃಕ್ಷ ಆಗ್ತಾ ಇದೆ ಅನ್ನುವಂತ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ನನಗೇನ್ ವಿಚಾರಕ್ಕೆ ಬರ್ತಾ ಇದೆ ಅಂತಂದ್ರ, ಪುರಂದರದಾಸರು ಬಹಳ ಮಹತ್ವದ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಹರಿಯ ಬಗ್ಗೆ ಒಂದು ಮಹತ್ವದ ಮಾತನ್ನು ಹೇಳ್ತಾ ಇದ್ದಾರೆ. ಹರಿಭಕ್ತರು ಬಹಳ ಜನ ಇಲ್ಲಿ ಗದ್ಲೆಗಾಂವ್ ಗ್ರಾಮದಲ್ಲಿದ್ರಿ, ಮರಾಠ ಸಮಾಜದವರು ತಾವೆಲ್ಲರೂ ಕೂಡ ಹರಿಭಕ್ತರಿದ್ರಿ, ಹರನ ಭಕ್ತರಿದ್ರಿ, ಸಿದ್ಧಾರೂಢರ ಭಕ್ತರಿದ್ರಿ, ಬುದ್ಧನ ಭಕ್ತರಿದ್ದೀರಿ. ಆದ್ರೆ ಪುರಂದರದಾಸರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಗದಲೇಗಾಂವ್ ಗ್ರಾಮದಲ್ಲಿ ಯಾರೂ ಬಡವರೇ ಇಲ್ಲ, ಬಡವರೇ ಇಲ್ಲ, ಎಲ್ಲ ಶ್ರೀಮಂತರೇ ಇದ್ರಿ. ಅದೇ ಹೆಂಗ್ರಿ ನಮ್ಗೆ ಸಣ್ಣ ಸಣ್ಣ ಮನಿ, ಗುಡಿಸಲು ಮನಿ ಅದ, ಮ್ಯಾಗ ಹೋದ್ರೆ ಇನ್ನ ಪತ್ರ ನಮ್ ತಲೆಗೆ ಹತ್ತಾವಲ್ರಿ ಅಂತ ತಾಯಂದ್ರೆ ಕೇಳ್ಬೋದು ಕೆಲವರು. ಆದ್ರ ನೀವು ಹ್ಯಾಂಗ ಶ್ರೀಮಂತ ಇದ್ರಿ ಅನ್ನುವಂಥ ಮಾತನ್ನ ಪುರಂದರದಾಸರು ಹರಿಯ ಬಗ್ಗೆ ಮಹತ್ವದ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ನೋಡಪ್ಪ, ನೀನು ಬಡವ ಅಂತ ನೀನು ವಿಚಾರ ಮಾಡಬೇಡ.
ಪುರಂದರದಾಸರು ಬಹಳ ಚೆನ್ನಾಗಿ ಬರೀತಾ ಇದ್ದಾರೆ. ನಾನೇಕೆ ಬಡವನು ನಾನೇಕೆ ಪರದೇಶಿ. ಆ ಮಾತು ಕೇಳಿ ಅಂತ ಮಾತು. ನಾನೇಕೆ ಬಡವನು ನಾನೇಕೆ ಪರದೇಶಿ, ಶ್ರೀನಿಧೆ ನೀರುವ ತನಕ ನಾನೇಕೆ ಬಡವನು ನಾನೇಕೆ ಬಡವನು ಎನ್ನುವಂತ ಮಾತನ್ನ ಪುರಂದರದಾಸರು ಹೇಳ್ತಾ ಇದ್ದಾರೆ. ಅಂದ ಮೇಲೆ ಹರಿಯ ಕೃಪೆ ಎಲ್ಲಿಯವರೆಗೆ ಇರ್ತಾ ಇದೆ ಅಲ್ಲಿಯವರೆಗೆ ನಮಗ ಇವತ್ತು ನಿಜವಾಗಿ ಬಡತನ ಅಂತಕ್ಕಂಥದ್ದಿಲ್ಲ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರತಿ ವರ್ಷ ವಾರ್ಕರಿ ಸಂಪ್ರದಾಯವನ್ನು ಮಾಡಿ ಇವತ್ತು ಪಂಢರಪುರಕ್ಕೆ ಹೋಗ್ತಾ ಇದ್ದೀರಿ. ಪಂಢರಪುರದ ವಿಠಲನ ಸನ್ನಿಧಿಗೆ ಹೋಗ್ತಾ ಇದ್ದೀರಿ. ಇವೆಲ್ಲ ಲಕ್ಷ ಕೊಟ್ಟು ಕೇಳ್ಬೇಕು. ಜರಗನಹಳ್ಳಿ ಶಿವಶಂಕರ್ ಅವ್ರಿಗೆ ಗೊತ್ತದ ಆ ವಿಷಯ, ನಮ್ಮ ಚನ್ನಶೆಟ್ಟಿ ಅವ್ರಿಗೆ ಗೊತ್ತಿದೆ. ಪಂಢರಪುರಕ್ಕೆ ನೀವು ಹೋಗ್ತಾ ಇದ್ದೀರಿ. ಆದ್ರ ಪಂಢರಪುರದ ವಿಠಲನ ಮೂಲ ಸ್ಥಾನ ಯಾವ್ದಂದ್ರ ಕಾನಡೀಚೆ ವಿಠಲ, ಕಾನಡೀಚೆ ವಿಠಲ ಅಂತ. ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ಪಂಢರಪುರದಲ್ಲಿ ಇರ್ತಕ್ಕಂಥ ವಿಠಲನ ಮೂಲ ಸ್ಥಾನ ಯಾವ್ದಂದ್ರ ಕರ್ನಾಟಕ ಎನ್ನುವಂತ ಮಾತನ್ನ ಅನುಭವಿಗಳು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಹಂಪಿಯಲ್ಲಿ ಹಾಳಾಗಿ ಹೋದಾಗ, ಹಂಪಿ ಹಾಳಾಗಿ ಹೋದಾಗ ಅಲ್ಲಿರ್ತಕ್ಕಂಥ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಚಂದ್ರಭಾಗ ನದಿಯಲ್ಲಿ ಸ್ಥಾಪನೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಅದಕ್ಕಾಗಿ ಕರ್ನಾಟಕದವ್ರಿಗೆ ಸಲ್ತಾ ಇದೆ. ಅದಕ್ಕಾಗಿ ಕಾನಡೀಚೆ ವಿಠಲ, ಕಾನಡೀಚೆ ವಿಠಲ ಅಂತ ಪದ್ಯದಲ್ಲಿ ಬರೀತಾ ಇದ್ದಾರೆ. ಆದ್ರೆ ನಿಜವಾಗಿಯೂ ಕೂಡ ಪಂಢರಪುರದ ವಿಠಲ ನಮ್ಮ ಕನ್ನಡದವನು. ಇಲ್ಲಿ ಹಿಂದೊಂದು ಗುಡಿ ಅದ ನೋಡ್ರಿ, ಯಾವ ಗುಡಿ ಅದ ನಿಮಗೆಲ್ಲ ಗೊತ್ತದ? ಯಾರ ಗುಡಿ ಅದ ಹಿಂದ? ಹನುಮಾನ್ ದೇವ್ರ ಗುಡಿ. ಎಲ್ಲ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ ನೋಡಿ. ಆದ್ರ ಹನುಮಾನ್ ದೇವರ ರಾಮಾಯಣದಲ್ಲಿ ಆತನ ಹೆಸರು ಬರ್ತಾ ಇದೆ. ಆದ್ರ ಹನುಮಾನ ನಿಜವಾಗಿ ಸಂಶೋಧನೆಯನ್ನು ಮಾಡಿದಾಗ ಹನುಮಾನ್ ಹುಟ್ಟಿದ ನಾಡು, ಹನುಮಾನ್ ಉದಿಸಿದ ನಾಡು ಯಾವುದಾದ್ರೂ ಇದ್ರೆ ಇಡೀ ಭಾರತ ದೇಶದಲ್ಲಿ ಅದು ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಹನುಮಾನ್ ಉದಿಸಿದ ನಾಡು ಕರ್ನಾಟಕ ನಾಡು. ಅಷ್ಟೇ ಅಲ್ಲ, ಇಡೀ ಕನ್ನಡ ಸಾಹಿತ್ಯಕ್ಕೆ ನಮ್ಮ ಸಾಹಿತ್ಯಗಳಿಗೆಲ್ಲ ಗೊತ್ತಿದೆ. ಇಡೀ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲನೇ ಗ್ರಂಥ ವಿಕ್ರಮಾರ್ಜುನ ವಿಜಯ ಕವಿರಾಜ ಮಾರ್ಗ. ಮೊಟ್ಟ ಮೊದಲನೇ ಗ್ರಂಥ ಶ್ರೀ ವಿಜಯನಿಂದ ನಿರ್ಮಾಣವಾಗಿರ್ತಕ್ಕಂಥ ಕವಿರಾಜ ಮಾರ್ಗ ಎಲ್ಲಿ ತಯಾರಾಗಿದೆ ಅಂದ್ರೆ ಮಾನ್ಯಖೇಡ, ಈಗಿನ ಮಳಖೇಡದಲ್ಲಿ, ಅದು ಕಲ್ಯಾಣ ಕರ್ನಾಟಕದಲ್ಲಿ. ಇಡೀ ವಿಶ್ವಕ್ಕೆ ಕನ್ನಡ ಸಾಹಿತ್ಯವನ್ನು ಕೊಟ್ಟು ವಚನ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯ ಕನ್ನಡ ನಾಡಿನಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಹುಟ್ಟಿದೆ. ದಾಸ ಸಾಹಿತ್ಯ ಈ ನಾಡಿನಲ್ಲಿ ಹುಟ್ಟಿದೆ. ಜನಪದ ಸಾಹಿತ್ಯ ಈ ನಾಡಿನಲ್ಲಿ ಹುಟ್ಟಿದೆ. ನಿಮಗೆಲ್ಲ ಬಹಳ ವಿಚಾರ ಮಾಡ್ಬೇಕು. ಯಾಕೆಂದ್ರ ತಾಯಂದಿರು ಲಗ್ನ ಮಾಡಿ ನೀವೆಲ್ಲ ಮಗಳಿಗೆ ಮನೆಗೆ ಕಳಿಸ್ತಿರ್ತೀರಿ. ಗದ್ಲೇಗಾಂವ್ ಗ್ರಾಮದಾಗ ಅಷ್ಟೇ ಅಲ್ಲ, ನಾ ಆ ಮಾತನ್ನ ಹೇಳ್ತಾ ಇಲ್ಲ, ಬಹಳ ಕಡೆ ಹೆಣ್ಮಕ್ಳಿಗೆ ಲಗ್ನ ಮಾಡಿ ಮನೆಗ್ ಕಳಿಸ್ತಾ ಇರ್ತೀರಿ. ನೀವು ಗಂಡನ ಮನೆಗ್ ಕಳಿಸ್ತೀರ. ಆ ಟೈಮಲ್ಲಿ ಏನ್ ಹೇಳ್ತೀರ ಅಂದ್ರ, ಹಿಂದಿನ ಹೆಣ್ಮಕ್ಳು ಹೇಳೋದೇ ಬೇರೆ, ಈಗಿನ ಹೆಣ್ಮಕ್ಳು ಹೇಳೋದೇ ಬೇರೆ. ಈಗಿನ ಹೆಣ್ಮಕ್ಳು ಏನ್ ಹೇಳ್ತಾರ ಅಂದ್ರ, ಮಗ ಬಹಳ ಅಳಬೇಡ, ನೀ ಏನ್ ಕಣ್ಣಾಗ ನೀರ್ ಹಾಕ್ಬೇಡ, 6 ತಿಂಗಳದಾಗ ನಿನಗೆ ಬೇರೆ ಮನೆ ಮಾಡ್ಲಕ್ ಹತ್ತೀನಿ, ನಾ ಏನ್ ಚಿಂತೆ ಮಾಡಬೇಡ ಅಂತ ಈಗಿನವ್ರು ಹೇಳ್ತಾರೆ. 6 ತಿಂಗಳದಾಗ ಬೇರೆ ಮನೆ ಮಾಡ್ತೀನಿ, ಏನ್ ಚಿಂತೆ ಮಾಡ್ಬೇಡ, ಮಾಡ್ದಂದ್ರೆ ನಾನು ನಿಮ್ಮ ಅವ್ವ ಎಂದು ನನಗೆ ಅವ್ವ ಅಂತ ಕರಿಬೇಡ ಅಂತ ತಿಳ್ಕೊಂಡು ಹೇಳ್ತಾರೆ.
ಆದ್ರ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ನಮ್ಮ ಕನ್ನಡ ಸಾಹಿತ್ಯ ನಮ್ಮ ವೀರಣ್ಣ ಕುಸಂಗಿ ಅವ್ರು ಕೇಳಿದ್ರು, ಏನ್ರಿ ಕನ್ನಡ ಸಾಹಿತ್ಯ ಅಂದ್ರೆ ನಮ್ಗೆ ಏನು ಗೊತ್ತೇ ಅಲ್ಲ, ಒಂದೇ ಒಂದು ಖುನಾದ ನೋಡ್ರಿ, ನಮ್ಮ ಸಿರಿಗನ್ನಡಂ ಗೆಲ್ಲಿಗೆ ಅನ್ನೋದೇ ಖುನಾದ. ಅಪ್ಪರು ಏನೋ ಹೇಳತ್ತಾರ ಕನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯ ಮಾಡ್ರಿ ಮಾಡ್ರಿ ಅಂತ. ಅದ್ರಲ್ಲಿ ಎಂಥ ಒಂದು ಶಕ್ತಿ ಇದೆ ಕನ್ನಡ ಸಾಹಿತ್ಯದಾಗ ಅಂದ್ರ, ಹಿಂದಿನ ನಮ್ಮ ಹೆಣ್ಮಕ್ಳು ಹೆಂಗಿದ್ರು ಅಂದ್ರ ಜಾನಪದ ತತ್ವವನ್ನು ಜಾನಪದ ಧಾಟಿಯಲ್ಲಿ ಹೇಳ್ಬೇಕು. ನಾನೇ ಸಂಗೀತಗಾರನಲ್ಲ, ಆದ್ರೂ ಕೂಡ ಜಾನಪದ ಧಾಟಿಯಲ್ಲಿ ಆ ಮಾತನ್ನು ಹೇಳ್ತಾ ಇದ್ದೆ. ಹಿಂದಿನ ತಾಯಿದ್ರು ಹೇಗಿದ್ರು, ಹೆಣ್ಮಕ್ಳಿಗೆ ಏನ್ ಹೇಳ್ತಾ ಇದ್ರು ಅಂದ್ರ, ಆ ತಾಯಿ ಹೇಳ್ತಾ ಇದ್ದಾಳೆ, ಅತ್ತೆ ಮಾವ ಗಂಜಿ, ಆ ಧಾಟಿದಾಗ ಹೇಳ್ಬೇಕದು. ಅತ್ತೆ ಮಾವ ಗಂಜಿ ಚಿಕ್ಕ ಬೈದುನ ಗಂಜಿ, ಹಿರಿಯರು ಭಾವೈನ ದನಿ ಗಂಜಿ, ಹಿರಿಯರು ಭಾವೈನ ದನಿ ಗಂಜಿ ನಡೆದರ ಒಪ್ಪು ಕಾಣವ್ವ ಬದುಕೀಗ ಬದುಕಿ. ಇದು ಹಿಂದಿನ ತಾಯಂದ್ರು ಹೇಳ್ತಕ್ಕಂಥ ಮಾತು. ಅದಕ್ಕಾಗಿ ಅಂಥ ಒಂದು ಆಧ್ಯಾತ್ಮದ ಶಕ್ತಿ ಆ ತಾಯಿಯಲ್ಲಿತ್ತು. ಅಷ್ಟೇ ಅಲ್ಲ, ನಿಜವಾಗಿ ತಾಯಿಯಲ್ಲಿ ಎಂಥ ಒಂದು ಶಕ್ತಿ ಇತ್ತು ಅನ್ನುವಂಥ ಮಾತನ್ನ ತಾಯಿಯ ಬಗ್ಗೆ ಬಹಳ ಚೆನ್ನಾಗಿ ಜಾನಪದ ಕವಿಗಳು ಬಹಳ ಚೆನ್ನಾಗಿ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಬ್ಯಾಸಿಗಿ ದಿವಸಕ ಬೇವಿನ ಮರ ತಂಪ, ಭೀಮಾ ನದಿಯೆಂಬ ಹೊಳೆ ತಂಪ, ಭೀಮಾ ನದಿಯೆಂಬ ಹೊಳೆ ತಂಪ ಹಡದವ್ವ ನೀ ತಂಪ ನನ್ನ ತವರಿಗೆ ತವರಿ. ನೋಡಿ, ತಾಯಿಯಲ್ಲಿ ಎಂಥ ಒಂದು ಅದ್ಭುತ ಶಕ್ತಿ ಇರ್ತದೆ. ಏನೇ ತಪ್ಪು ಅಪ್ಪುಗಳನ್ನು ಮಾಡಿದ್ರು ಕೂಡ ಹರಸಿ ಆಶೀರ್ವದಿಸ್ತಕ್ಕಂಥ ಶಕ್ತಿ ತಾಯಿಗಿದೆ. ಇನ್ನೂ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಆ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗ್ತಾ ಇದ್ದೀನಿ. ತಾಯಿಯಲ್ಲಿ ಎಂಥ ಒಂದು ಶಕ್ತಿ ಇರ್ತದೆ ಅಂದ್ರ, 20 ವರ್ಷ ಆದ ನಂತರ ತಾಯಿಗೆ ಒಂದು ಚಿಕ್ಕ ಮಗ ಹುಟ್ಟುತ್ತದೆ. ಚಿಕ್ಕ ತೊದಲು ಮಾತನಾಡ್ತಕ್ಕಂಥ ಮಗ, ಆ ಮಗನನ್ನ ನೋಡಿ ಈ ಕಡೆ ಒಂದ್ ಕಡೆ ಜಲ ಸೋರ್ತದ, ಒಂದ್ ಕಡೆ ಇದು ಸೋರ್ತದ, ಬಟ್ಟೆ ಹೊಲಸಾಗಿರ್ತದ, ಕಾಲೆಲ್ಲ ಹೊಲಸು ಮಾಡ್ಕೊಂಡು ಧೂಳು ಮಾಡ್ಕೊಂಡು ಬಂದಾಗ ತಾಯಿ ಎಂಥ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಆ ಜಾನಪದ ಕವಿಗಳು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರ. ಆಡಿ ಬಾನನ ಕಂದ, ಎಷ್ಟ್ ಚಂದ ಹೇಳ್ತಾರೆ ನೋಡಿ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಪಾದ ತೊಳೆದೇನ ತೊಳೆದೆ. ನೋಡಿ, ಇದಕ್ಕಂತರ ತಾಯಿ ಶಕ್ತಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ತಾಯಿಯಲ್ಲಿರ್ತಾ ಇದೆ. ಇದು ಜಾನಪದ ಸಾಹಿತ್ಯ, ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಷಟ್ಪದಿ ಸಾಹಿತ್ಯ, ರಗಳೆ ಸಾಹಿತ್ಯ. ನಮ್ಮ ಕನ್ನಡ ನಾಡಿನಲ್ಲಿ ಅನೇಕ ಕವಿಗಳಾಗಿ ಹೋಗಿದ್ದಾರೆ. ಸುರೇಶ್ ಚನ್ನಶೆಟ್ಟಿ ಅವ್ರು ಹೇಳ್ತಾ ಇದ್ದಾರೆ, ಒಂದು 4-5 ಜನ, ಒಂದು 10-15 ಜನ ಕವಿಗಳ ಹೆಸರನ್ನ ಹೇಳ್ತೀನಿ. ಯಾಕೆಂದ್ರೆ ಅಂತ ಈಗ ಬಹಳ ಬಿಸಿಲಾಗ್ಯದ, ನಿಮ್ಗೆಲ್ಲ ತ್ರಾಸ ಆಗ್ಯದ, ಅದನ್ನು ಕೂಡ ಸ್ವಲ್ಪ ಸಮಯದಲ್ಲಿ ಮುಗಿಸ್ತಾ ಇದ್ದಾರೆ. ಎಂತೆಂಥ ಕವಿಗಳು ನಮ್ಮ ನಾಡಿನಲ್ಲಿ ಆಗಿ ಹೋಗಿದ್ದಾರೆ ಅಂದ್ರೆ ಪಂಪ, ಪೊನ್ನ, ರನ್ನ, ಚಾವುಂಡರಾಯ, ನಾಗವರ್ಮ, ದುರ್ಗಸಿಂಹ, ಚಂದ್ರರಾಜ, ಶ್ರೀಧರಾಚಾರ್ಯ, ಶಾಂತಿನಾಥ, ನಾಗವರ್ಮ, ಹರಿಹರ, ರಾಘವಾಂಕ, ಕೆರೆ ಪದ್ಮರಸ, ಪಾಲ್ಕುರಿಕೆ ಸೋಮನಾಥ, ಸರ್ವಜ್ಞ, ಆಂಡಯ್ಯ, ಇನ್ನು ಅನೇಕ ಕವಿಗಳು ಈ ನಾಡಿನೆಲ್ಲ ಹೋಗಿದ್ರು. ವಚನ ಸಾಹಿತ್ಯ, ದಾಸ ಸಾಹಿತ್ಯದ ಶರಣರ ಅನೇಕ ಕವಿಗಳು ಬಾಳಿ ಬೆಳಗಿ ನಮಗೆ ಆಶೀರ್ವಾದವನ್ನ ಮಾಡಿ ಹೋಗಿದ್ದಾರೆ. ಅಂತ ಎಲ್ಲ ಕವಿಗಳ ಸಾಹಿತ್ಯವನ್ನು ತಾವೆಲ್ಲರೂ ಕೂಡ ಪ್ರೀತಿಯಿಂದ ಓದಬೇಕೆನ್ನುವಂತ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಜರಗನಹಳ್ಳಿ ಶಿವಶಂಕರ್ ಅವರು ತಾಯಿಯ ಉದಾಹರಣೆಯನ್ನು ಹೇಳಿ ಒಂದೇ ಒಂದು ಮಾತನ್ನು ಹೇಳಿದ್ರು. ವಚನ ಸಾಹಿತ್ಯದ ಬಗ್ಗೆ ಅವರು ಹೇಳಿದ್ರು. ವಚನ ಸಾಹಿತ್ಯದಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂತಂದ್ರ, ಒಬ್ಬ ಉತ್ತುಂಗಿ ಚೆನ್ನಪ್ಪನವರಿಗೆ ಕೇಳ್ತಾ ಇದ್ದಾರೆ. ಉತ್ತುಂಗಿ ಚೆನ್ನಪ್ಪನವರೇ, ಇಡೀ ಕನ್ನಡ ನಾಡಿನಲ್ಲಿ ಜಗತ್ತಿನಲ್ಲಿ ಸಾಹಿತ್ಯದ ಒಂದು ಸ್ಪರ್ಧೆಯನ್ನಿಟ್ಟಾಗ ಕನ್ನಡ ನಾಡಿನಿಂದ ಯಾವ ಸಾಹಿತ್ಯ ಕೊಡ್ತೀರಿ ಅಂತ ತಿಳ್ಕೊಂಡು ಉತ್ತುಂಗಿ ಚೆನ್ನಪ್ಪನವರು ಕೇಳಿದಾಗ ಉತ್ತುಂಗಿ ಚೆನ್ನಪ್ಪನವರು ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಅಂದ್ರ, ಇಡೀ ಜಗತ್ತಿನ ಸಾಹಿತ್ಯವನ್ನ ಒಂದು ತಕ್ಕಡಿಯಲ್ಲಿಟ್ಟು ನಮ್ಮ ಕಲ್ಯಾಣ ನಾಡಿನ ಶರಣರ, ಬಸವೇಶ್ವರರ, ಸಂತರ ವಚನ ಸಾಹಿತ್ಯವನ್ನ ಒಂದು ತಕ್ಕಡಿಯಲ್ಲಿ ತೂಗಿ ನೋಡಿದಾಗ ನಮ್ಮ ವಚನ ಸಾಹಿತ್ಯದ ವೇಟ್ ಹೆಚ್ಚಾಗ್ತಾ ಇದೆ ಅನ್ನುವಂಥ ಮಾತನ್ನ ಉತ್ತಂಗಿ ಚೆನ್ನಪ್ಪನವರು ಹೇಳ್ತಾ ಇದ್ದಾರೆ. ಅಂತಹ ವಚನ ಸಾಹಿತ್ಯದ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ನೀವೆಲ್ಲ ಬಹಳ ಜನ ಅಮಾಸಿಗೆ ಬರ್ತೀರಿ, ಬಂದ ಕೂಡಲೇ ಅಪ್ಪ ನಮ್ಗೆ ಆರಾಮಿಲ್ಲ ಅಂತ ತಿಳ್ಕೊಂಡು ಕೇಳಿದಾಗ ಒಂದು ತಾಯಿತ್ ಹಾಕ್ರಿ ಅಂತ ಕೇಳ್ತೀರಿ. ತಾಯಿತ್ ಹಾಕ್ರಂದ್ರೆ ಇಲ್ಲಿ ಬಂದು ಪಿಸ್ತೂಲ್ ತೋತಾರ ನೋಡ್ರಿ ಅವ್ರು. ಯಾರ ತಾಯಿತ ಧಾರಾ ತೀರ ಅಂತ ಅಂತ ತೋತಾರ ಅಂದ್ರೆ ಬಸವ ತತ್ವ ಅಪ್ಪವ್ರು ಇಲ್ಲಿ ಕುಂತ ಪಿಸ್ತೂಲ್ ತಗೊಂಡು ಹಿಡಿತಾರ ಅವ್ರು. ಅದಕ್ಕಾಗಿ ನೀವ್ ಯಾರು ತಾಯಿತ್ ಕಟ್ಕೋಬೇಡ್ರಿ. ಈ ಕನ್ನಡ ನಾಡಿನ ಸಾಹಿತ್ಯಕ್ಕೆ ಬಂದಿರಿ, ಕರ್ನಾಟಕ ಸಾಹಿತ್ಯಕ್ಕೆ ಬಂದು ತಾಯಿತ್ ಹಾಕೋಬೋದು ಬೇಡ, ಧಾರಾ ಹಾಕೋಬೋದು ಬೇಡ. ಆದ್ರ ನೀವೆಲ್ಲ ಪ್ರೀತಿಯಿಂದ ಏನ್ ಹಾಕಿಕೊಳ್ಬೇಕಂದ್ರ, ಆದ್ರೆ ನೀವು ಕೇಳ್ತೀರಿ, ಅಪ್ಪ ನಮ್ಗೆ ಆರಾಮೇ ಅಲ್ರಿ, ಎಲ್ಲಾ ದವಾಖಾನೆ ಮುಗ್ದ, ನಮ್ಗೆ ಶಾಂತಿನೇ ಇಲ್ಲ, ಮ್ಯಾಗ ಕೇರಳ ಬೀಳತ್ತಾವ ಮ್ಯಾಗೆಲ್ಲ ಹೆಂಗ್ ಮಾಡ್ಬೇಕ್ರಿ, ಒಂದ್ ತಾಯಿತ್ ಹಾಕ್ರಿ ಅಂತ ಕೇಳ್ತೀರಿ. ಅದಕ್ಕಾಗಿ ತಾಯಿತ್ ಹಾಕೋಬೋದು ಬೇಡ. 12ನೇ ಶತಮಾನದಲ್ಲಿ ಗಣದಾಸಿ ವೀರಣ್ಣ ಎನ್ನುವಂತ ಶರಣ ಮಹತ್ವದ ಒಂದು ಮಾತನ್ನು ಹೇಳಿದ್ದಾನೆ. ನಿಮ್ಗೆ ಏನಾದ್ರೂ ತೊಂದರೆ ಆಯ್ತು, ತಾಪತ್ರ ಆಯ್ತು, ಮನ್ಸಿಗೆ ನಿಮ್ಮ ಅತ್ತಿ ಬಹಳ ಭಯದಳಲ್ಲ, ನೀವು ಭಯದಾಗ ಹೋಗಿ ಬೀಳಕ್ ಹೋಗ್ಬೇಡ, ಒಂದ್ ಕೆಲಸ ಮಾಡಿ ಅಂತ ಹೇಳ್ತಾನೆ ಗಣದಾಸಿ ವೀರಣ್ಣ. ಏನ್ ಹೇಳ್ತಾ ಇದ್ದಾರಂದ್ರ ಇಷ್ಟಲಿಂಗದ ಬಗ್ಗೆ ಹೇಳ್ತಾ ಇದ್ದಾನೆ. ಇದು ಒಂದು ಇಷ್ಟಲಿಂಗ ಅಂದ್ರೆ ವೀರಶೈವ ಲಿಂಗಾಯತರ ಚಿಹ್ನೆ ಅಷ್ಟೇ ಅಲ್ಲ, ಇದು ಧರ್ಮದ ಚಿಹ್ನ, ದೇವರ ಚಿಹ್ನೆ ಆತ ಹೇಳ್ತಾ ಇದ್ದಾನ. ನಿಮಗ್ ಮನಸ್ಸಿಗೆ ನೋವಾಯ್ತಂದ್ರ ಲಿಂಗ ತೋರಿ, ಕೈದಾಗ ಇಟ್ಕೋರಿ. ಕರಕಮಲದೊಳಗೆ ಷಟ್ಕೋಣಿಯಂ ಬರೆದು 23 ಪ್ರಣವಂ ವಿಭೂತಿಯಲ್ಲಿ ಬರೆದು ಲಿಂಗವ ಮೂರ್ತವ ಮಾಡಿಸಿ ತ್ರಿಕಾಲದಲ್ಲಿ ಅರ್ಚಿಸಿ ಪೂಜಿಸಿದರೆ ಏನಾಗ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ರಾಜ ಭಯ, ಚೋರ ಭಯ, ಸಿಡಿಲು ಭಯ, ವೃಶ್ಚಿಕ ಭಯ, ಉರುಗ ಭಯ, ಮೃಗ ಭಯ, ಕುಟಿಲ ಭಯ, ವ್ಯಾಧಿ ಭಯ, ಸರ್ವ ವ್ಯಾಧಿ ಭಯ ಎಲ್ಲವೂ ಪರಿಹಾರ ಒಪ್ಪೋದು ತಪ್ಪುದೇ ಅಂದಾತ ನಮ್ಮ ಶಾಂತ ಕೂಡಲ ಸಂಗಮ ದೇವ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ನಿಮ್ಗೆ ಯಾರಾದ್ರೂ ಅತ್ತಿ ಭಾವ ಕಾಟ್ ಕೊಡ್ತಾರಂದ್ರೆ ಲಿಂಗ ಇಟ್ಕೊಂಡು ಪೂಜೆ ಮಾಡ್ರಿ, ಮರುದಿನ ಬಂದು ನಿಮ್ ಕಾಲಿಗೆ ಬರ್ತಾರ.
ಅಂತ ಶಕ್ತಿ ಮಾಡಿ ಪ್ರಾಕ್ಟಿಕಲ್ ಮಾಡಿ ನೋಡ್ರಿ, ನಿಮ್ಮಲ್ಲಿ ಆಧ್ಯಾತ್ಮದ ತೇಜಸ್ಸು ಶಕ್ತಿ ತಯಾರಾಗ್ತದೆ. ಅತ್ತಿ ಬೈತ್ಲ ಅಂದ್ರೆ ಯಾರಾದ್ರೂ ಊರಾಗ ಗೌಡ್ರು MLA MP ಅಂತ ಅದೊಂದು ನೀತಿ ಸಂಹಿತೆ ಅದು ಅನ್ಬೇಡ್ದು ಇವ್ರ ಮಾತು, ಅದಂದ್ರೆ ಮತ್ತೆ ಬೇರೆ ಬರ್ತದ. ಅದಕ್ಕಾಗಿ ಏನೇ ಕಷ್ಟ ಬಂದಾಗ ಇಷ್ಟಲಿಂಗದ ಧ್ಯಾನ ಮಾಡ್ರಿ, ಹಾರಕೂಡ ಮಠದ ಚನ್ನಬಸವ ಶಿವಯೋಗಿಯ ಧ್ಯಾನ ಮಾಡ್ರಿ, ಪರಮಾತ್ಮನ ಧ್ಯಾನ ಮಾಡ್ರಿ, ಶ್ರೀಹರಿಯ ಧ್ಯಾನ ಮಾಡ್ರಿ. ಯಾಕಂದ್ರೆ ಹರಿಹರ ಏನ್ ಬೇರೆ ಅಲ್ಲ, ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಹರಿಯ ಭಕ್ತರಿಗೆ ಹರಿಹರನ ಭಕ್ತರಿಗೆ ಹರ ನರರೇನು ಭಾವಿಸುವರು ಅದರಂತೆ ತೋರುವರು. ನಾವು ಯಾವ ರೂಪದಾಗ ದೇವರನ್ನು ನೋಡ್ತೀವಿ ಹಂಗೆ ಕಾಣ್ತಾರೆ. ಹನುಮನ್ ದೇವ್ರ ರೂಪದಾಗ ನೋಡಿದ್ರೆ ಹನುಮನ್ ದೇವ್ರು ಕಾಣ್ತಾನೆ, ಪಂಢರಪುರ ವಿಠಲ ಅಂತ ನೋಡಿದ್ರೆ ಹಂಗೆ ಕಾಣ್ತಾರೆ, ಬುದ್ಧನ ರೂಪದಾಗ ನೋಡಿದ್ರೆ ಬುದ್ಧ ಕಾಣ್ತಾನೆ. ಅದಕ್ಕಾಗಿ ದೇವರೊಬ್ಬ, ನಾಮ ಹಲವು, ಯಾವುದೇ ಜಾತಿ ಮತ ಪಂಗಡ ಎನ್ನುವಂತ ಭೇದ ಭಾವ ಇರಲಾರ್ದೆ ತಾವೆಲ್ಲರೂ ಕೂಡ ಪರಮಾತ್ಮನ ಧ್ಯಾನ ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸುರೇಶ್ ಚನ್ಸೆಟ್ಟಿ ಅವರು, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಚನ್ಸೆಟ್ಟಿ ಅವರು ತಮ್ಮ ಅವಧಿಯಲ್ಲಿ ಕ್ರಿಯಾತ್ಮಕವಾಗಿರ್ತಕ್ಕಂಥ ಕನ್ನಡ ನಾಡಿನ ಎಲ್ಲ ಕಾರ್ಯಕ್ರಮವನ್ನು ಬಹಳ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ದುರ್ಗುಡಿ ಮಠಪತಿಯವರು ಕೂಡ ಮಾಡ್ತಾ ಇದ್ದಾರೆ. ಅನೇಕ ಅನುಭವಿಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಿದ್ದರಾಮಪ್ಪ ಗುದ್ಗೆ ಅವರು, ಸುಧೀರ್ ಕಾಡಾದಿ ಅವರು, ನಮ್ಮ ಮಚಂದ್ರನಾಥ್ ಮೂಲ್ಗೆ ಅವರು, BK Hiremath ಅವರು, ಪೂಜ್ಯರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಪೂಜ್ಯರ ಪರಮಾತ್ಮನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ ಈ ಕಾರ್ಯಕ್ರಮಕ್ಕೆ ಗದ್ಲೇಗಾಂವ್ ಗ್ರಾಮಕ್ಕೆ ಯಾಕೆ ಇಟ್ಟಿವಿ ಅಂದ್ರೆ, ಗದ್ಲೇಗಾಂವ್ ಗ್ರಾಮ ನಮ್ಮ ಸರ್ ಹೇಳ್ತಾ ಇದ್ದಾರೆ, ಜರಗನಹಳ್ಳಿ ಶಿವಶಂಕರ್ ಸರ್ ಅವ್ರಿಗೆ, ನಮ್ಮ ಹಾರ್ಕೂಡದ ಏನೇ ಕಾರ್ಯಕ್ರಮ ಇತ್ತಂದ್ರೆ ಹಾರಕೂಡ ಹೆಸರು ಬದಲು ಬರೆಯೋರು. ಇಲ್ಲಿ ಮೂರು ಊರ ಅವರಿ, ಗದ್ಲೇಗಾಂವ್, ಶಿರ್ಗಾಪುರ್, ಹಾರಕೂಡ ಅಂತ. ನಮ್ಮ ಅಡಿಗಾಲದಾಗ ಹೋಗಿ ಸರ್ ನಾವು ಕಾರ್ಯಕ್ರಮ ಕರೆಸ್ತೇವೆ ಮುಂದೊಂದ್ಸಲ. ಯಾವುದೇ ಅಡಿಗಾಲದಾಗ ನೋಡಿ, ಕಲ್ಲಿನ ಕೆತ್ತರಿ ಜಾತ್ರಾ ಮತ್ತು ಏನೇ ಕಾರ್ಯಕ್ರಮ, ಮೊದಲನೇ ಹೆಸರು ಯಾರು ಬರ್ತದ? ಗದಲೇಗಾಂವ್, ಶಿರ್ಗಾಪುರ್, ಹಿಂದಿಂದ ಹಾರಕೂಡ, ಮೂರನೇದು ಹಾರಕೂಡ. ಫಸ್ಟ್ ಮೊಟ್ಟ ಮೊದಲನೇ ಚಾನ್ಸ್ ಅಂದ್ರೆ ಗದ್ಲೇಗಾಂವ್ದವರಿಗೆ. ಅದಕ್ಕಾಗಿ ನನ್ನೂರಂತ ತಿಳ್ಕೊಂಡು ಈ ಕಾರ್ಯಕ್ರಮ ಇಟ್ಟಿರಿ. ಯಾಕಂದ್ರೆ ಕೆಲವು ನೀರಿನ ತೊಂದರೆ ಅದ, ಹಣದ ತೊಂದರೆ ಇರಬಹುದು ಅಂತ ಕೆಲವರು ಹೇಳಿದ್ರು. ಆದ್ರೂ ಕೂಡ ತಾವು ಭಕ್ತಿ ಪ್ರೀತಿಯಿಂದ ಈ ಕಾರ್ಯಕ್ರಮ ಮಾಡಿರಿ, ತನು ಮನ ಧನದಿಂದ ಸೇವೆಯನ್ನು ಮಾಡ್ರಿ. ಎಲ್ಲ ಗ್ರಾಮದ ಎಲ್ಲಾ ಭಕ್ತಾದಿಗಳು, ಒಂದೇ ಮತ ಅಲ್ಲ, ಒಂದೇ ಧರ್ಮ ಜಾತಿ ಅಲ್ಲ, ಎಲ್ಲಾ ಭಕ್ತಾದಿಗಳು ಗದ್ಲೇಗಾಂವ್ ಗ್ರಾಮದಲ್ಲಿ ಸಣ್ಣ ಹುಡುಗರು ಹಿಡ್ಕೊಂಡು ಇಲ್ಲಿ ಮುತ್ಯ ಕುಂತಾರ ನೋಡ್ರಿ, ದೀಡಾದರೂ ಕೆಂಪು ರುಮಾಲ್ ಇಟ್ಕೊಂಡು ಹೆಂಗ್ ಕುಂತಾರ ನೋಡಿ. ಯಾಕೆ ಕುಂತ ಅಂದ್ರೆ ನಮ್ಮ ಅಪ್ಪವ್ರು ಭಾಷಣ ಮಾಡ್ತಾರ ಅಂತ ಕುಂತಾನ, ಇದ್ರ ಅವಾಗೆ ಅದು ಹೋಗ್ತೀವಿ ನಾವು. ಅದಕ್ಕ ನಿಮಗೆಲ್ಲರಿಗೂ ಕೂಡ ಹಾರಕೂಡ ಶಿವಯೋಗಿ ಆಶೀರ್ವಾದ, ಕರ್ನಾಟಕ ಮಾತೆಯ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಧರ್ಮರತ್ನ ಶಿವಾಚಾರ್ಯ ರತ್ನ.